Udupi Yakshagana ಕಲಾರಂಗದ ಎರಡು ಸಾವಿರದ ಇಪ್ಪತ್ತ ಐದನೇ ಸಾಲಿನ ಪ್ರಶಸ್ತಿ ಪ್ರದಾನ ಸಮಾರಂಭ ನವೆಂಬರ್ ಇಪ್ಪತ್ತ ಮೂರರಂದು ಉಡುಪಿಯ ಶಾರದಾ ಮಂಟಪ ರಸ್ತೆಯ ಯಕ್ಷಗಾನ ಕಲಾರಂಗದ ಐವೈಸಿ ಸಭಾಂಗಣದಲ್ಲಿ ನಡೆಯಲಿದೆ ಎಂದು ಕಲಾರಂಗದ ಕಾರ್ಯದರ್ಶಿ ಮುರಳಿ ಕಡೇಕರ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪೇಜಾವರ ಮಠಾಧೀಶರಾದ ವಿಶ್ವಪ್ರಸನ್ನ ತೀರ್ಥ ಶ್ರೀಪಾದರು ಅನುಗ್ರಹ ಸಂದೇಶ ನೀಡಲಿದ್ದಾರೆ. ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಅಧ್ಯಕ್ಷತೆ ವಹಿಸಲಿದ್ದಾರೆ. ಜಿ ಶಂಕರ್ ಫ್ಯಾಮಿಲಿ ಟ್ರಸ್ಟ್ನ ಅಧ್ಯಕ್ಷ ಡಾಕ್ಟರ್ ಜಿ ಶಂಕರ್ ಅವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ ಎಂದಿದ್ದಾರೆ. ಸುಪ್ರಭಾತ ಗ್ರೂಪ್ ಆಫ್ ಹೋಟೆಲ್ನ ಮಾರಣಕಟ್ಟೆ ಕೃಷ್ಣಮೂರ್ತಿ ಮಂಜರು ಯಕ್ಷ ವಿದ್ಯಾಪೋಷಣ ಅರವತ್ತ ಎರಡು ವಿದ್ಯಾರ್ಥಿಗಳಿಗೆ ಏಳು ಲಕ್ಷದ ಹನ್ನೊಂದು ಸಾವಿರದ ಐನೂರು ಸಹಾಯಧನವನ್ನು ವಿತರಿಸಲಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷ ಎಂ ಗಂಗಾಧರ ರಾವ್, ಉಪಾಧ್ಯಕ್ಷರಾದ ಎಸ್ವಿ ಭಟ್, ವಿಜಿ ಶೆಟ್ಟಿ, ಕೋಶಾಧಿಕಾರಿ ಪ್ರೊಫೆಸರ್ ಕೆ ಸದಾಶಿವರಾವ್, ಜತೆ ಕಾರ್ಯದರ್ಶಿ ನಾರಾಯಣ ಎಂ ಹೆಗ್ಡೆ ಉಪಸ್ಥಿತರಿದ್ದರು.
ಶ್ರೀ ಲಕ್ಷ್ಮೀನಾರಾಯಣ ಸಂಪ, ಕಡಿಯಾಳಿ ಸುಬ್ರಾಯ ಉಪಾಧ್ಯಾಯ ಸ್ಮರಣಾರ್ಥ ಪ್ರಶಸ್ತಿ ಸಂಜೀವ ಶೆಟ್ಟಿ ಅಜ್ಜಿಹರ, ಮಲ್ಪೆ ಶಂಕರನಾರಾಯಣ ಸಾಮಗ ಸ್ಮರಣಾರ್ಥ ಪ್ರಶಸ್ತಿ ಸುಣ್ಣಂಬಳ ವಿಶ್ವೇಶ್ವರ ಭಟ್, ಐರೋಡಿ ರಾಮಗಾಣಿಗ ಸ್ಮರಣಾರ್ಥ ಪ್ರಶಸ್ತಿ ಸುರೇಶ್ ರಾವ್ ಬಾರ್ಕೂರು, ಮಾನ್ಯ ತಿಮ್ಮಯ್ಯ ಸ್ಮರಣಾರ್ಥ ಪ್ರಶಸ್ತಿ ಅಪ್ಪಯ್ಯ ಮಣಿಯಾಣಿ, ಪರಮೇಶ್ವರ ಐತಾಳ್ ಸ್ಮರಣಾರ್ಥ ಪ್ರಶಸ್ತಿ ಕೃಷ್ಣಮೂರ್ತಿ ಉರಾಳ, ಕಡಂದೇಳು ಪುರುಷೋತ್ತಮ ಭಟ್ ಸ್ಮರಣಾರ್ಥ ಪ್ರಶಸ್ತಿ ರಾಮಕೇಶವ ಹೆಗಡೆ ಗುಣವಂತೆ, ಕಡತೋಕ ಕೃಷ್ಣ ಭಾಗವತ್ ಸ್ಮರಣಾರ್ಥ ಪ್ರಶಸ್ತಿ ಕಡಬ ರಾಮಚಂದ್ರ ರೈ, ಬಿ ಪಿ ಕರ್ಕೇರ ಸ್ಮರಣಾರ್ಥ ಪ್ರಶಸ್ತಿ ಉಮೇಶ್ ಮೊಯ್ಲಿ ಮೂರು ಕಾವೇರಿ, ಕೆ ಮನೋಹರ್ ಸ್ಮರಣಾರ್ಥ ಪ್ರಶಸ್ತಿ ತಿಮ್ಮಣ್ಣ ಸರಪಾಡಿ, ಆರ್ ಕೆ ರಮೇಶ್ ರಾವ್ ಸ್ಮರಣಾರ್ಥ ಪ್ರಶಸ್ತಿ ಮೋಹನ್ ನಾಯ್ಕ್ ಪೂಜಳ್ಳಿ. ಹಾಗೆ ಎರಡು ಗೌರವಾರ್ಥ ಪ್ರಶಸ್ತಿಗಳು, ಕೂಳಿಯೂರು ರಾಮಚಂದ್ರ ಗೌರ ರಾವ್ ಗೌರವಾರ್ಥ ಪ್ರಶಸ್ತಿ ಬಲಿಪ ವಿಶ್ವೇಶ್ವರ ಭಟ್, ಹಾಗೆ ಶ್ರೀಮತಿ ಪ್ರಭಾವತಿ ವಿ ಶೆಣೈ ಮತ್ತು ಶ್ರೀ you Vishwanath Shenoy ಗೌರವಾರ್ಥ ಪ್ರಶಸ್ತಿ ಶ್ರೀ ಮಹಾಬಲ ಭಟ್ ಭಾಗಮಂಡಲ ಇವರಿಗೆ ಪ್ರದಾನ ಮಾಡ್ತಾ ಇದ್ದೇವೆ. ಇದೆಲ್ಲ ತಲಾ ಇಪ್ಪತ್ತು ಸಾವಿರದ ಮೌಲ್ಯವನ್ನು ಒಳಗೊಂಡಿರ್ತದೆ. ಇನ್ನೊಂದು ವಿಶೇಷ ಪ್ರಶಸ್ತಿ ಈ ಬಾರಿ ದೂರದ ಬೆಂಗಳೂರಿನಲ್ಲಿ ಯಕ್ಷಗಾನ, ಮುಖ್ಯವಾಗಿ ಯಕ್ಷ ಶಿಕ್ಷಣ, ಸಾವಿರಾರು ಮಂದಿಗೆ ಯಕ್ಷಗಾನ ಕಲಿಸಿ ಪ್ರದರ್ಶನವನ್ನು ನೀಡಿ ದೇಶದ ಬೇರೆ ಬೇರೆ ರಾಜ್ಯ ಮಾತ್ರ ಅಲ್ಲ, ಅಂತಾರಾಷ್ಟ್ರೀಯವಾಗಿ ಕೂಡ ಪ್ರದರ್ಶನ ನೀಡಿದಂತಹ ಉಡುಪಿಯ ಹೆಮ್ಮೆಯ ಕಲಾವಿದ ಗುರು ಎಂ ಎನ್ ಮಧ್ಯಸ್ಥರಿಂದ ಯಕ್ಷಗಾನ ಕಲಿತು ಯಕ್ಷಗಾನ ಕಲಾರಂಗ ಆಯೋಜಿಸಿದ ಯಕ್ಷಗಾನ ಮಕ್ಕಳ ಯಕ್ಷಗಾನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಬಹುಮಾನವನ್ನು ಗಳಿಸಿ ಬಳಿಕ ಗುರು ಬನ್ನಂಜೆ ಸಂಜೀವ ಸುವರ್ಣರ ಅತ್ಯಂತ ಪ್ರಿಯ ಶಿಷ್ಯನಾಗಿ ಬೆಳೆದ ಕೃಷ್ಣಮೂರ್ತಿ ತುಂಗ ಅವರ ನಿರ್ದೇಶನದ ಅವರು ಸ್ಥಾಪಿಸಿದ ಯಕ್ಷಕಲಾ ಅಕಾಡೆಮಿ ರಿಜಿಸ್ಟರ್ bengaluru ಈ ಸಂಸ್ಥೆಗೆ ವಿಶ್ವೇಶತೀರ್ಥ ಪ್ರಶಸ್ತಿಯನ್ನು ಒಂದು ಲಕ್ಷ ರೂಪಾಯಿ ಮೊತ್ತದ ಈ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾ ಇದ್ದೇವೆ.